ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ದಸರಾ ದೀಪಾವಳಿ ಜೊತೆಗೆ ಮೂವತ್ತನೇ ವಾರ್ಷಿಕೋತ್ಸವದ ಭರ್ಜರಿ ಡಿಸ್ಕೌಂಟ್ ಸೇಲ್ ಆರಂಭ. ನಿಮ್ಮ ಮನೆಗೆ ಬೇಕಾಗುವ ಗೃಹೋಪಯೋಗಿ ವಸ್ತುಗಳಾದ refrigerator, washing machine, L E D T V ಹಾಗೂ ಇನ್ನಿತರೆ ವಸ್ತುಗಳನ್ನು ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡುವ ಏಕೈಕ ಸ್ಥಳ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್. ನಮ್ಮ ವಾರ್ಷಿಕೋತ್ಸವದ ಪ್ರಯುಕ್ತ ಅಕ್ಟೋಬರ್ ನಾಲ್ಕರಿಂದ ಆರನೇ ತಾರೀಕಿನವರೆಗೆ ನಮ್ಮ ಕರಪತ್ರದೊಂದಿಗೆ ಬರುವ ಗ್ರಾಹಕರಿಗೆ ಏನು ಖರೀದಿ ಮಾಡದೇ ಇದ್ದರೂ ಸಹ ಒಂದು ಉಚಿತ ಉಡುಗೊರೆಯನ್ನು ನೀಡುತ್ತಿದ್ದೇವೆ. ದಸರಾ ದೀಪಾವಳಿ ಪ್ರಯುಕ್ತ ಐದು ಸಾವಿರ ರು ಮೇಲ್ಪಟ್ಟು ಖರೀದಿಗೆ ಒಂದು ಲಕ್ಕಿ ಡ್ರಾ ಕೂಪನ್ ನೀಡುತ್ತಿದ್ದೇವೆ. ಲಕ್ಕಿ ಡ್ರಾನಲ್ಲಿ ನೂರೈವತ್ತು ಬಹುಮಾನಗಳನ್ನು ಗೆಲ್ಲುವ ಅವಕಾಶವಿದೆ. ಲಕ್ಕಿ ಡ್ರಾನಲ್ಲಿ L E D T V, refrigerator, washing machine, mixer grinder, induction stove, gas stove, cooker, kettle, iron box, chopper, tawa, wall clock ಮುಂತಾದ ವಸ್ತುಗಳನ್ನು ಗೆಲ್ಲುವ ಅವಕಾಶವಿದೆ. ಇಪ್ಪತ್ತು ಸಾವಿರ ಮೇಲ್ಪಟ್ಟು ಖರೀದಿ ಮಾಡಿದವರಿಗೆ ಒಂಬತ್ತು ಸಾವಿರದ ಇನ್ನೂರ ಐವತ್ತು ಮುಖಬೆಲೆಯ ವಿಐಪಿ ಟ್ರಾಲಿಯನ್ನು ಕೇವಲ ಸಾವಿರದ ಐನೂರ ತೊಂಬತ್ತು ರುಗೆ ನೀಡುತ್ತಿದ್ದೇವೆ. ಇಂದೇ ಭೇಟಿ ಕೊಡಿ. ನಮ್ಮಲ್ಲಿ ಬಜಾಜ್ ಫೈನಾನ್ಸ್, ಟಿವಿಎಸ್ ಫೈನಾನ್ಸ್, ಐಡಿಎಫ್ಸಿ ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ಗಳ ಮೂಲಕ ಸುಲಭ ಕಂತುಗಳಲ್ಲಿ ವಸ್ತುಗಳನ್ನು ಖರೀದಿಸಬಹುದಾಗಿದೆ. ಇಂದೇ ಭೇಟಿ ಕೊಡಿ. Great India electronics, Gajanana circle, Chintamani.
ಮುರುಗಮಲ್ಲೆ ಗ್ರಾಮದಲ್ಲಿ ಮಾನಸಿಕ ರೋಗಿಗಳ ಆಸ್ಪತ್ರೆ ಲೋಕಾರ್ಪಣೆ ಮಾಡಿದ ಆರೋಗ್ಯ ಸಚಿವರು. ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ದವಾದುವ ಎನ್ನುವ ಮಾನಸಿಕ ರೋಗಿಗಳ ಆಸ್ಪತ್ರೆಯನ್ನು ಚಿಂತಾಮಣಿ ತಾಲೂಕಿನ ಹಿಂದೂ ಮತ್ತು ಮುಸ್ಲಿಮರ ಪವಿತ್ರ ಯಾತ್ರಾ ಸ್ಥಳವಾದ ಮುರುಗಮಲೆ ಗ್ರಾಮದ ಅಮ್ಮಾಜಾನ್ ಮತ್ತು ಬಾಬಾಜಾನ್ ದರ್ಗಾ ಆವರಣದಲ್ಲಿ ಉದ್ಘಾಟನೆ ನೆರವೇರಿಸಿರುವುದು ಸಂತಸವಾಗಿದೆ ಎಂದು ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ರವರು ಹೇಳಿದರು. ಅವರು ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹದಿನೈದನೇ ಹಣಕಾಸು ಯೋಜನೆಯಡಿ ತಾಲೂಕು ಮಟ್ಟದ ಆರೋಗ್ಯ ಘಟಕದಲ್ಲಿ ಪ್ರಯೋಗಾಲಯ ಉದ್ಘಾಟನೆ ನೆರವೇರಿಸಿದ ನಂತರ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ಮಾನಸಿಕ ಆರೋಗ್ಯ ಕೇಂದ್ರದ ಲೋಕಾರ್ಪಣೆಗೊಳಿಸಿದ ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡುತ್ತಿದ್ದರು. ವಿಶೇಷವಾಗಿ ಮಾನಸಿಕ ರೋಗಿಗಳಿಗೆ ದೇವರ ಮತ್ತು ವಿಜ್ಞಾನದ ಜೊತೆಗೂಡಿ ಆಸ್ಪತ್ರೆಯನ್ನು ತೆರೆಯಲಾಗಿದ್ದು, ಪ್ರಾರ್ಥನೆಯೊಂದಿಗೆ ತಂತ್ರಜ್ಞಾನ ವಿಧಾನವನ್ನು ಬಳಸಿಕೊಳ್ಳಬೇಕೆಂದರು. ಧರ್ಮದ ಜೊತೆಗೂಡಿ ಆರೋಗ್ಯವನ್ನು ಸುಧಾರಿಸುವ ಒಂದು ಹೊಸ ಯೋಜನೆಗೆ ಈ ಈ ಒಂದು ಮಾನಸಿಕ ಆಸ್ಪತ್ರೆಯಾಗಿದೆ ಎಂದು ನುಡಿದರು. ಇನ್ನು ರಾಜ್ಯದ ವಿವಿಧ ಕಡೆ ಇದೇ ರೀತಿ ಚರ್ಚು, ದರ್ಗಾ ಹಾಗೂ ದೇವಾಲಯಗಳಲ್ಲಿ ಇಂತಹ ದೇವರ ಜೊತೆಗೂಡಿ ಆರೋಗ್ಯವನ್ನು ಸುಧಾರಿಸುವ ಕಾರ್ಯಕ್ರಮಗಳನ್ನು ಮತ್ತು ವಿಸ್ತರಣೆ ಮಾಡುವುದಾಗಿ ನುಡಿದರು. ಶರೀರದ ಕಾರ್ಯಗಳಲ್ಲಿ ನಾನಾ ಬಗೆ ಇರುವಂತೆ ಮಾನಸಿಕ ಕಾಯಿಲೆಗಳಲ್ಲೂ ನಾನಾ ಬಗೆಗಳಿವೆ. ಚಿತ್ತ ಚಂಚಲತೆಯ, ಚಿತ್ತ ವಿಕಲತೆ ಮತ್ತು ಬುದ್ಧಿಮಾಂದ್ಯತೆ, ಮಕ್ಕಳಲ್ಲಿ ಕಂಡುಬರುವ ನಡವಳಿಕೆಗಳ ದೋಷಗಳು ಮತ್ತಿತರ ವಯಸ್ಸಿನ ಕಾಯಿಲೆಗಳು, ಮನೋಭಾವ ದೋಷದ ಕಾಯಿಲೆಗಳಿಗೆ ಸಂಬಂಧಿಸಿದಂತೆ ಈ ಮಾನಸಿಕ ಆರೋಗ್ಯ ಉತ್ತಮವಾಗಿದೆ ಎಂದರು.
ಆರೋಗ್ಯ ಕೇಂದ್ರದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ರಾಜ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಯಾದ ನಸೀರ್ ಅಹಮದ್, ಜಿಲ್ಲಾಧಿಕಾರಿ ರವೀಂದ್ರ, ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಕಾಶ್ ಜಿಟಿ ನಿಟ್ಟಾಲಿ, ರಾಜ್ಯ ಮಾನಸಿಕ ಆರೋಗ್ಯ ಉಪನಿರ್ದೇಶಕರಾದ ರಜನಿ, ಜಿಲ್ಲಾ ಆರೋಗ್ಯಾಧಿಕಾರಿ ಮಹೇಶ್ ಕುಮಾರ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಮಚಂದ್ರ ರೆಡ್ಡಿ, ತಾಲೂಕು ಪಂಚಾಯತಿ ಇಒ ಎಸ್ ಆನಂದ್, ತಹಶೀಲ್ದಾರ್ ಸುದರ್ಶನ್ ಯಾದವ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್, ದರ್ಗಾ ಮೇಲ್ವಿಚಾರಕರಾದ ತಯ್ಯೂಬ್ ನವಾಜ್, ದರ್ಗಾ ಕಮಿಟಿಯ ಕಾರ್ಯದರ್ಶಿ ಆರಿಫ್ ಖಾನ್, ಮಾಜಿ ಎಪಿಎಂಸಿ ಅಧ್ಯಕ್ಷ ಗಂಡಗಾನಹಳ್ಳಿ ಶ್ರೀರಾಮರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ತಾಲೂಕು ಆರೋಗ್ಯ ನಿರೀಕ್ಷಕ ಶ್ರೀನಿವಾಸ ರೆಡ್ಡಿ, ಗುತ್ತಿಗೆದಾರರಾದ ಖಲೀಲುಲ್ಲಾ ಖಾನ್ ಸೇರಿದಂತೆ ಗ್ರಾಮದ ಹಲವಾರು ಮುಖಂಡರು ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
وسلموا تسليما. اللهم صل على سيدنا شفينا مولانا محمد وبارك وسلم، صلاة وسلام عليك يا رسول الله صلى الله تعالى وسلم. سبحان ربك رب العزة عما يصفون وسلام على المرسلين والحمد لله.
Would be abandoned here. So human rights violation ಆಗಿ ಹೈಕೋರ್ಟ್ ಆದೇಶ ಬಂದು ನಮ್ಮ ಹೇಮಂತ್ ಬನ್ನಿ, ಸಿಸಿಕ್ ಪ್ರೋಗ್ರಾಮ್ ಸೈಕ್ಯಾಟ್ರಿಸ್ಟ್ ಬುಧವಾರ ಬುಧವಾರ they are coming here, sir.
ಬುಧವಾರ ಬುಧವಾರ ಯಾರು ಬರ್ತಾರೆ?
Doctor Hemant ಅಂತ ಸೈಕ್ಯಾಟ್ರಿಸ್ಟ್.
ಸೈಕ್ಯಾಟ್ರಿಸ್ಟ್.
ಬಹಳ ವರ್ಷದಿಂದ ಮಾಡ್ತಾ ಇದೀವಿ ಸರ್. ಇದೊಂದು ಪ್ರಪೋಸಲ್ ಅದೇ ಸೆಟ್ ಸರ್ ಶಾಲಿನಿ ಮೇಡಮ್ ಇದ್ದಾಗ ನಾವು ಶುರು ಮಾಡಿ ಎರಡ್ ಸಾವಿರ ಹದಿನೇಳರಿಂದ ಸತತ ಪ್ರಯತ್ನ ಮಾಡಿ ಇವತ್ತಿಗೆ first in its kind in India
ಈಗ ಎಲ್ಲ district open ಮಾಡಿದೀವಿ ಈಗ, ಅಲ್ವಾ?
sir.
ಇಲ್ಲ, ಇದು ಓ ದವಾ ದುವಾ, ಓ ದವಾ ದುವಾ ಸ್ಪೆ ಓ ಇದು ಬೇರೆ, ಇದು ನಮ್ಮ ಕಬಿ ಸೆಂಟರ್ ಅಲ್ಲ.
ಇದು ದವಾ ದುವಾ unique unique for first center sir ಇದು. ಹಾ, ಇಲ್ಲ, ದವಾ is ದವಾ is ನಮ್ಮ is Dua of the God,
ಚಡ
ಹೌದು ಹೌದು, ಎರಡು ಕಾಂಬಿನೇಷನ್ ಅಲ್ಲಿ.
faith healing plus medicine.
తినేస్తానులే.
ಮಾನಸಿಕ ತೊಂದರೆ.
ರಾಜಗೌಡ, ಇದು ನಮ್ಮ ಕಬಿ ಪ್ರೋಗ್ರಾಮ್ ತರ
ಇಲ್ಲ ಇಲ್ಲ ಇಲ್ಲ, this is
ಎಲ್ಲ ಜನ ಡಿಪ್ರೆಷನ್ ಇರೋರು, ತೊಂದರೆ ಅದೆಲ್ಲ ಇರ್ತದಲ್ಲ.
ಹಾ,
ಹೌದು.
ದೆವ್ವ, ಗಾಳಿ, ಡಿಸೋಸಿಯೇಟಿವ್ disorders.
ಸೊ ದೇವರು ಮತ್ತು ಇದು ಆ, ಔಷಧಿ.
Yeah,
ಇದು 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 ಮೊದಲನೇ ಸೆಂಟರ್ ನಮ್ದು.
first center in Karnataka sir.
ಇದು
ಇದು ಅಕ್ಯೂಟ್ ಕಂಡೀಷನ್ ಅಲ್ಲಿ ಬರ್ತದೆ ಸರ್. ಕೆಲವು ಸ್ಕಿಜೋಫ್ರೇನಿಯಾ, ವೈಲೆಂಟ್
ಅದು ಸಪ್ರೇಟಾಗಿ ಅದ್ರನ್ನೇ ಆಗುತ್ತೆ ಸರ್. ಇದು ಸಪ್ರೇಟಾಗಿ ಸೈಕ್ಯಾಟ್ರಿಸ್ಟು
ಇದಕ್ಕೆ ಸೆಪರೇಟ್ ಆಗಿ ಸ್ಟಾಫ್ ಕೊಡ್ತೀವಿ.
exclusive
psychologist.
ಇದಕ್ಕೆ ಸೆಪರೇಟ್ Staff.
psychiatric.
N H M call for ಮಾಡಿ ಆಲ್ರೆಡಿ ರೆಡಿ ಇದೆ ಸರ್.
ಹೌದು, Human cleaning ಇದು.
Yes sir, yes.
ಯಾರಿಗೆ ಡಿಪ್ರೆಷನ್ನು, ಆಂಗ್ಸೈಟಿ, ಭಯ, ಅನುಮಾನ, ಒಬ್ಬೊಬ್ಬರೇ ಮಾತಾಡೋದು, ಆಲ್ಕೋಹಾಲ್, ಯಾವುದೇ ಮಾನಸಿಕ ಸಮಸ್ಯೆ ಇರೋರು.
ठीक है, ठीक है.
ಹ್ಞೂ ಸರ್.